ಇಂದಿನ ಪತ್ರಿಕಾಗೋಷ್ಠಿಗೆ ಇವತ್ತು ಪತ್ರಕರ್ತ ಎಲ್ಲ ಮಿತ್ರರಿಗೂ ಮತ್ತು ನಮ್ಮ ಪಕ್ಷದ ಮುಖಂಡರಿಗೆ ಸ್ವಾಗತ ಕೋರ್ತಾ ಈ ಒಂದು ಪತ್ರಿಕಾಗೋಷ್ಠಿ ನಾನು ಇದನ್ನು ಮಾಡಲೇಬೇಡ ಅಂತೇಳಿ ಮಾಡಬಾರ್ದು ಅಂತಲೂ ವಿಚಾರ ಇತ್ತು ನಾನು. ಈ ಕ್ಷೇತ್ರದ ಶಾಸಕ ಕಾಶಪ್ಪನವರು ಏನೇನೋ ಹುಚ್ಚುಚ್ಚಾರ ಹೇಳಿಕೆ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ನಾವು ಹೆಚ್ಚಿನ ತಲೆ ಕೆಡಿಸ್ಕೊಳ್ಳೋ ಬದಲು ಇನ್ನಿತರ ವಿಷಯಗಳ ಬಗ್ಗೆ ನಾವು ಆಲೋಚನೆ ಮಾಡ್ಬೇಕಂತ ನಾವು ವಿಚಾರ ಮಾಡ್ತೀವಿ. ಆದರೆ ಕಾಶಪ್ಪನವರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕಳ್ಳರು ಊರು ಬಿಟ್ಟಿದ್ದಾರೆ ಅಂತೇಳಿ ಮಾತಾಡಿದರು. ಬರ್ರಿ, ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕಾಶಪ್ಪನವರು ಕಳ್ಳರು ಊರು ಬಿಟ್ಟಿದ್ದಾರೆ ಅಂಥೇಳಿ ಹೇಳಿಕೆ ಕೊಟ್ಟಿದ್ದರು. ನಾನು ನನ್ನ ಸ್ವಂತ ವ್ಯವಹಾರದ ನಿಮಿತ್ತ ಒಂದು ಹದಿನೈದು ದಿವಸ ಜಪಾನ್ಗೆ ಹೋಗಿದ್ದೆ, ವ್ಯಾವಹಾರಿಕ ಗ್ರಾನೈಟ್ ದಂಧೆಗೋಸ್ಕರ. ಮತ್ತು ತದನಂತರ ವಾಪಸ್ ಬಂದಮೇಲೆ ಪ್ರಯಾಗ್ರಾಜಕ್ಕೆ ಹೋಗಿದ್ವಿ, ಕುಂಭಮೇಳದಲ್ಲಿ ಭಾಗವಹಿಸಿದ್ವಿ, ಬಂದ್ವಿ. ಹೀಗೆ ನಮ್ಮ ಪ್ರವಾಸಗಳು ಇರ್ತಾವೆ, ಅದು ಆ ಮಾತು ಬೇರೆ. ನನ್ನ ವೈಯಕ್ತಿಕ ವಿಚಾರವಾಗಿ ನಾನು ಹೋಗಿರ್ತಕ್ಕಂಥದ್ದು. ಅದು ಅಷ್ಟೇ ಅಂದಿದ್ರೆ ನನಗೇನು ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ಅವನ ತಲೆ ಭಾಳ ಜನ ಕಳ್ಳರು ಸುಳ್ಳರು ಏನೇನೋ ಕುನ್ನಿಗಳು ಏನೇನೋ ಕ ಕರೀತಾನೆ, ಅವನಿಗೆ ಗೊತ್ತು. ಲೆಕ್ಕ ಹಾಕಿ ಹೋಗ್ಯಾರ, ಏ ಇಲ್ಲ ಇಲ್ಲ ಬೇರೆ ಜಿಲ್ಲಕ್ಕೆ ಹೋಗ್ಯಾರ, ಯಾವನ ಹಿಂದೊಬ್ಬ ಬಾಲ್ ಹುಡುಗರು ಇರ್ತಾರೆ ಅಲ್ಲಿಂದ ಅವರು ಲೆಕ್ಕ ಹಾಕಿ ಹೋಗ್ಯಾರ, ಎತ್ತಿ ಕೊಡೋದು ಹೆಸರು. ಇಲ್ಲಿಲ್ಲ ಬೇರೆ ಜಿಲ್ಲೆಗೆ ಹೋಗ್ಯಾರ. ನಾನು ಯಾವ ಜಿಲ್ಲೆಗೆ ಹೋಗಿಲ್ಲ, ನಾನು ಇಲ್ಲೇ ಇದ್ದೀನಿ, ಇದೇ ಜಿಲ್ಲೆಯಲ್ಲಿದ್ದೀನಿ, ಇದೇ ಒಂದೊಂದು ಮತಕ್ಷೇತ್ರದಲ್ಲಿದ್ದೀನಿ, ಇದೇ ಇಳಕಲ್ ನಗರದಲ್ಲಿದ್ದೀನಿ. ನಾ ಈಗ ಒಂದು ವಾರ ಆಯ್ತು ಬಂದು ಬಂದು ಇಲ್ಲಿಗ ಭಾಳ ವರ್ಷಗಳಿಂದ ತೆಗೆದುಕೊಂಡಂಥ ಒಂದು ಭೂಮಿ ಅದನ್ನು ಲೆವೆಲ್ ಮಾಡ್ತಾ ಇದ್ದೀನಿ. ಇರಲಿ, ಇದರಲ್ಲಿ ಕಳ್ಳರು ಯಾರು ಅಂತ ಗೊತ್ತಾಗಬೇಕಾಯ್ತು, ಸಾರ್ವಜನಿಕರಿಗೆ ಗೊತ್ತಾಗಬೇಕು. ಅಷ್ಟೇ ಯಾಕ, ಮೊನ್ನೆ ನಡೆದ ಉರುಸಿನಲ್ಲಿ ನೀನು ತಹಸೀಲ್ದಾರ್ ಇಬ್ಬರು ಸೇರಿ ಎಷ್ಟು ಹೊಡೆದ್ರಪ್ಪ? ಯಾರು ಕಳ್ದ್ರಾಗ ಟೆಂಡರ್ ಕರೆದು ತಿಂಗಳಗಟ್ಟೆ ಅವ್ರನ್ನ ತಿರುಗಿಸಾಡಿ ತಿರುಗಾಡಿಸಿ ಅವ್ರಿಗೆ ಮತ್ತೆ ಟೆಂಡರ್ ಕೊಡ್ದೇನೆ ಆ ಬರೀ ಅದೇನೋ ಗೇಂಟ್ ವೀಲ್ ಅಂತಾರಲ್ಲ, ಏನು ತೊಟ್ಲು ತಿರ್ಗೋದು ಅಂಥ ಸಾಮಾನುಗಳಿಗೇನೋ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿವರೆಗೂ ಟೆಂಡರ್ ಕರೆದಿದ್ರು ಬರ್ತಕ್ಕಂಥ ವಾತಾವರಣ ಇತ್ತು. ಮತ್ತು ತೊಗೊಳ್ಳಕ್ಕೆ ನಮ್ಮಲ್ಲಿಯವರೇ ರೆಡಿ ಇದ್ದರು, ಲೋಕಲ್ದವರು ಎಲ್ಲೇ ಇಲ್ಲ, ನಮ್ಮ ರಾಜ್ಯದವರು, ನಮ್ಮ ನಮ್ಮ ಜಿಲ್ಲೆಯವರು ಯಾರೇ ಇರಲಿ ತೊಗೊಳಕ್ಕೆ ರೆಡಿ ಇದ್ರು. ಯಾಕೆ ಕೊಡಲಿಲ್ಲ, ಯಾಕೆ ಟೆಂಡರ್ ಮಾಡಲಿಲ್ಲ ನೀನು ತಹಸೀಲ್ದಾರ? ಇದಕ್ಕೆ ಉತ್ತರ ಕೊಡ್ಬೇಕಲ್ಲ ಒಂದು. ಎರಡನೇದು, ಈಗ ಆಮೇಲೆ ನೀವು ಕೊಟ್ರಿ, ಎಷ್ಟು ಕೊಟ್ರಿ? ಮಹಾರಾಷ್ಟ್ರದವ್ರು ಕರೆದು ಹತ್ತು ಲಕ್ಷ ಕೊಟ್ಟಿರಿ, ಮಹಾರಾಷ್ಟ್ರದವ್ರು ಕರೆದು ಹತ್ತು ಲಕ್ಷ ಕೊಟ್ರಂತೆ. ಮತ್ತು ಅಂಗಡಿಗೆ ತಹಸೀಲ್ ಆಫೀಸಿಂದ ರಸೀದಿ ಅಲ್ಲಂತ, ದೇಣಿಗೆ ಅಂತ. ದೇಣಿಗೆ ಹೆಂಗೆ ಬರ್ತದಕ್ಕೆ? ಅಂಗಡಿ ಮುಂಗಟ್ಟುಗಳಿಗೆ ಹಾಕೋಬೇಕಾದ್ರೆ ಅದಕ್ಕೆ ಕರ ವಸೂಲಿ ಮಾಡಿದಂಗೆ ನೀವು ಮಾಡಿರ್ತೀರಿ, ಮಾಡಿದಾಗ ಅದಕ್ಕೆ ರಸೀದಿ ಕೊಡಬೇಕಲ್ಲ, ತಹಸೀಲ್ ಆಫೀಸಿಂದ ರಸೀದಿ ಕೊಡಬೇಕಲ್ಲ. ಏನಂತ ಕೊಟ್ಟಿರಲಿಲ್ಲ, ದೇಣಿಗೆ ಅಂತ. ದೇಣಿಗೆದು ನೀವು ತಹಸೀಲ್ ಆಫೀಸ್ನವರು ದೇಣಿಗೆ ರಸೀದಿ ಇದು ಕೊಟ್ರ,
ಐದು ನಿಮಿಷ
ದೇಣಿಗೆ ಯಾರು ಕೊಡಬೇಕು?
ಐದು ನಿಮಿಷ ಪ್ರೆಸ್ ಮೀಟ್ನಾಗ
ಅದನ್ನು ವಸೂಲಿ ಮಾಡಿದ್ರೆ ಇವರೇ. ಯಾರು?
ಪ್ರೆಸ್ ಮೀಟ್ನಾಗ ಒಳಗೆ.
ತಹಸೀಲ್ ಆಫೀಸ್ನವರು. ಮತ್ತು ಆ ಹಣ ಹೆಚ್ಚು, ಒಬ್ರಿಗೆ ಐದು ಸಾವಿರ, ಒಬ್ರಿಗೆ ಹತ್ತು ಸಾವಿರ, ಯಾರ್ಯಾರಿಗೆ ಇಪ್ಪತ್ತು ಸಾವಿರ, ಹದಿನೈದು ಸಾವಿರ ಹಿಂಗೆ ವಸೂಲಿ ಮಾಡ್ಯಾರ. ಅದು ಯಾವುದು ಲೆಕ್ಕಿಲ್ಲ. ಅಷ್ಟೇ ಅಲ್ಲ, ಅಲ್ಲಿ ಇರ್ತಕ್ಕಂಥ ಅಂಗಡಿಗಳಿಗೆ ಪ್ರತಿದಿನಕ್ಕೆ ಕರೆಂಟಿನ ಬಿಲ್ಲು ಏಳ್ನೂರು ರೂಪಾಯಿ ವಸೂಲಿ ಮಾಡಿದ್ದಾರೆ. ಅದಕ್ಕೆಲ್ಲ ರಸೀದಿ ಎಷ್ಟು ಲಕ್ಷದ ದಂಧ ಅವ್ಯವಹಾರ ಆಗೈತಿ ಈಗ. ನೀವು ಅದೇ ತೊಟ್ಲಿಗೆ ಒಂದು ಇಪ್ಪತ್ತೈದು ಲಕ್ಷ, ಇನ್ನಿತರ ಅಂಗಡಿಗೆ ಒಂದು ಹದಿನೈದು ಇಪ್ಪತ್ತು ಲಕ್ಷ ಅಂತ ಇಟ್ಕೊಡ್ರಿ. ಆಮೇಲೆ ಬೇರೆ ಬೇರೆ ಏನೇನು ಇರ್ತಾವಲ್ಲ ಅವಕ್ಕೆ ಎಲ್ಲ ಸೇರಿದ್ರೆ ಒಂದು ನಲ್ವತ್ತು ಐವತ್ತು ಲಕ್ಷ ರೂಪಾಯಿದ್ದು ಸಂಗ್ರಹ ಆಗ್ತಕ್ಕಂಥದ್ದು, ಸರ್ಕಾರಕ್ಕೆ ಸಂಗ್ರಹ ಆಗ್ತಕ್ಕಂಥದ್ದು. ಆ ದುಡ್ಡನ್ನು ಹೊಡೆದವ್ರು ಯಾರು?
ಆ ಕ್ಷೇತ್ರದ ಶಾಸಕನಿಗೆ ಕಾಶಪ್ಪನಿಗೂ ಗೊತ್ತಾದರೆ ಏನೂ ಉಪಯೋಗ, ಜನರಿಗೆ ಗೊತ್ತಾಗ್ತದೆ. ನಾನು ಅದಕ್ಕೆ ಈ ವಿಷಯವನ್ನು ಜನರ ಮುಂದೆ ಇಡ್ತೀನಿ. ನಾನು ಯಾರು ಕಳ್ಳರು ಅಂತೇಳಿ ಜನ ತೀರ್ಮಾನ ಮಾಡಿ. ಈಗ ಈ ಕ್ಷೇತ್ರದ ಶಾಸಕ ಕಾಶಪ್ಪನವರು ಯಾರೋ ಪಾಪ ರಿಯಲ್ ಎಸ್ಟೇಟ್ ದಂಧೆ ಮಾಡೋರು ಅಥವಾ ಇನ್ನೊಂದು ಮಾಡೋರು, ರೈತರು ಯಾರೋ ಹಳ್ಳಿಗಳಲ್ಲಿರ್ಬೋದು ನಗರದಲ್ಲಿರ್ಬೋದು, ಎನ್ ಎ ಮಾಡಿಸ್ತಾರೆ, ಪ್ಲಾಟ್ಗಳನ್ನು ಮಾಡ್ತಾರೆ. ಎನ್ ಎ ಪ್ಲಾಟ್ಗಳನ್ನು ಅವ್ರ ಹೊಲ, ಅವ್ರ ಸ್ವಂತ ಭೂಮಿ, ಅವ್ರ ಸ್ವಂತ ದುಡ್ಡು ಹಾಕಿ ಖರೀದಿ ಮಾಡಿ ಏನೋ ಅಥವಾ ಪಾಲ್ನಂಗ ಏನೋ ಪರ್ಸೆಂಟೇಜ್ನಾಗ ಅವರು ದಂಧ ವ್ಯವಹಾರ ಮಾಡ್ತಿರ್ತಾರೆ. ಅದರಲ್ಲಿ ಎಕರೆಗೆ ಐದು ಲಕ್ಷ ಕೊಡಬೇಕು ಇಲ್ಲ ಸೈಟ್ ಕೊಡಬೇಕು ಅಂಥೇಳಿ ಹುಸಿಲಿ ದಂಧೆ ಮಾಡ್ತಕ್ಕಂಥವ್ರು ಕಳ್ಳರು. ಏನು ಸ್ವಾಭಿಮಾನದಿಂದ ದುಡಿದು ಸ್ವಾಭಿಮಾನಕ್ಕಾಗಿ ನಮ್ಮ ಅಸ್ತಿತ್ವವನ್ನು ಕಾಪಾಡ್ಕೊಂಡಿರ್ತಕ್ಕಂಥವ್ರು ಕಳ್ಳರು. ವಿಚಾರ ಮಾಡ್ಬೇಕಲ್ಲ, ಯಾರು ಕಳ್ಳರಿದ್ರಾಗ? ಏನು ಇವರಪ್ಪನ ಮನೆ ಆಸ್ತಿನ ಅವ್ರ ಪಾಪ ಇವನಿಗೆ ಐದೈದು ಲಕ್ಷ ಒಂದೊಂದು ಸೈಟ್ ಕೊಡೋಕೆ ಇವು ವಸೂಲಿ ಮಾಡಬೇಕು. ಮತ್ತು ಮೊನ್ನೆ ಕೆ ಡಿ ಪಿ ಮೀಟಿಂಗ್ನಾಗ ಯಾರಿಗೂ ಉತ್ತಾರ ಕೊಡಬಾರ್ದು ಅಂತ ಬಹಿರಂಗವಾಗಿ ಹೇಳ. ಉತ್ತಾರ ಕೊಡೋಕೆ ಇವ್ರ ಅಪ್ಪನ ಮನೆ ಉತ್ತಾರ ನಾವು ಏನು ಇವನು ಉತ್ತಾರ? ಸಾರ್ವಜನಿಕರ ಆಸ್ತಿ ಅವನು, ಅವ್ರ ಉತ್ತಾರ ಕೇಳಕ್ಕ ಬಂದ್ ಮಾಡಕ್ಕಿವೆ ಯಾರು? ಶಾಸಕರಾದವರಿಗಿಂತ ಅಧಿಕಾರ ಕೊಟ್ಟಿಲ್ಲ. ಶಾಸಕರ ಕರ್ತವ್ಯ ಏನನ್ನೋದ ಇಲ್ಲ, ಗೊತ್ತಿಲ್ಲ. ಶಾಸಕರ ಕರ್ತವ್ಯ ಏನು? ಶಾಸನ ಸಭೆಯಲ್ಲಿ ಶಾಸನ ರಚನೆ ಮಾಡ್ತಕ್ಕಂಥದ್ದು, ಸರ್ಕಾರದ ಆಡಳಿತದಲ್ಲಿ ಏನಪ್ಪ ಅಂದ್ರೆ ಸುಧಾರಣೆ ತರ್ತಕ್ಕಂಥದ್ದು, ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಕ್ಕಂಥದ್ದು ಶಾಸಕರ ಕರ್ತವ್ಯ. ಅದ್ಯಾವುದೂ ಇಲ್ಲ. ಸ್ವಂತದ ಅಭಿವೃದ್ಧಿ ತಾನು ಮಾಡೋದು ಕಳ್ತನ, ಮಂದಿಗೆ ಹೆಸರಿಡೋದು. ಈಗ ಈ ತಾಲೂಕಿನಾಗ ಹಿಂದೆನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ, ಎಲ್ಲಿ ನಮ್ಮಲ್ಲಿ ಮರಳು ದಂಧೆ, ಅಕ್ರಮ ಮರಳು ದಂಧೆ ನಡೆದಿಲ್ಲ, ನಡೆದಿದ್ರೆ ತೋರಿಸ್ಕೊಡ್ಲಿ ಅಂತ ಮಾಧ್ಯಮದಲ್ಲಿ ಬಂತಲ್ಲ ಹೋದ ತಿಂಗಳ ನಿಡಸೂರಿನಲ್ಲಿ ನಡೆದಂಥ ಒಂದು ಅಕ್ರಮ ಮರಳು ದಂಧೆಯ ಬಗ್ಗೆ ಮಾಧ್ಯಮದಲ್ಲೇ ಬಂದಿದೆ, ನೋಡಿರ್ತಾರೆ. ಮತ್ತೆ ಇನ್ನೇನು ಬೇಕು? ಇದು ಅಕ್ರಮ ಮರಳು ದಂಧೆ ಅಲ್ಲ. ಯಾರು ಸಪೋರ್ಟ್ ಇದಕ್ಕೆ? ಯಾರು ಮಾಡ್ತಾ ಇದ್ದಾರೆ?
ನೀನು ಏನೇನೋ ಹೇಳ್ತಾರೆ, ನಿನ್ನ ಕಾರ್ಯಕರ್ತರು ಅಂತೀವೋ ಏನಂತೀವೋ, ನಾವಂತೂ ನಮ್ಮ ಕಾರ್ಯಕರ್ತರಿಗೆ ಮುಖಂಡರಿಗೆ ಮುಖಂಡರಿಗೆ ಮುಖಂಡರು ಅಂತೀವಿ, ಕಾರ್ಯಕರ್ತರು ಕಾರ್ಯಕರ್ತರು ಅಂತೀವಿ. ಇವು ಏನೇನೋ ಹೆಸರಿಟ್ಟಾರ, ಅದು ನಮ್ಮ ಸಂಬಂಧ ಇಲ್ಲ ಬಿಡು. ನಿನ್ನ ಕಾರ್ಯಕರ್ತರನ್ನ ಏನೇನು ಅನ್ಕಂತೀವಿ ಅನ್ಕೋ, ಅದು ಬಂದಿಲ್ಲ ಈಗ. ಅವರು ಮಾಡ್ತಕ್ಕಂಥದ್ದು ನಿನ್ನ ಹಿಂದಿನ ಚೇಲಗಳು ಕಾರ್ಯಕರ್ತರು ಏನು ಮಾಡ್ತಾರೋ ಅವ್ರು ಮರಳು ದಂಧೆ ಲೂಟಿ ದಂಧೆ ಮಾಡ್ತಾಯಿದ್ದಾರೆ. ಕಳ್ಳರು ಮಾಡ್ಬಿಟ್ರ ಅಂತ ನಮ್ಗೆ ಹೇಳ್ತಾರೆ. ನಾನು ವಿದೇಶ ಪ್ರವಾಸಕ್ಕೆ ಹೋದೆ, ಕಳ್ಳ ಯಾವ ಏನು ಏನೇ ಪ್ಲಾಟ್ ಮಾಡೋವ್ರ ಕಡೆ ವಸೂಲಿ ಮಾಡೋರು ಕಳ್ಳನು, ಏನು ಅಕ್ರಮ ಮರಳು ದಂಧೆ ಮಾಡೋರು ಕಳ್ಳ, ಏನು ಉರ್ಸ್ನಾಗ ಅಕ್ರಮ ಮಾಡಿ ದುಡ್ಡು ಹೊಡೆದಿದ್ದು ಕಳ್ತ ನಾನು, ತಹಸೀಲ್ದಾರ ನೀನು ಸೇರಿ ಇಬ್ಬರು ಸೇರಿ ಎಷ್ಟು ಲೂಟಿ ಹೊಡಿದ್ರಿ ಉರ್ಸಿನ ಹೆಸರಿನಾಗ? ಪಾಪ ಅಂಗಡಿ ಕಾರ್ ಏಳೇಳ್ನೂರು ರೂಪಾಯಿ ಕರೆಂಟ್ ಬಿಲ್ ಒಂದು ದಿವ್ಸಕ್ಕೆ. ಮತ್ತು ವಸೂಲಿ ಮಾಡಿರೋ ತಹಸೀಲ್ ಆಫೀಸ್ನವರು, ತಹಸೀಲ್ ಆಫೀಸರ್ ವಸೂಲಿ ಮಾಡಿ ಮತ್ತೆ ಎಲ್ಲಿ ಹೋಗ್ತಾರೆ ದುಡ್ಡು? ಅದಕ್ಕೆ ಏನು ಲೆಕ್ಕ ಐತಿ? ಏನು ಲೆಕ್ಕ ಏನೋ ಪತ್ರ ಏನು ಟೆಂಡರ್ ಕರೆದಿದ್ರ ತಾನೇ ಬಂದ್ಬಿಡ್ತಿತ್ತಲ್ಲ, ಯಾರ್ಯಾರು ಅರಸ್ ಕೂಗ್ತಿದ್ರು ಬೇಕಿದ್ದಷ್ಟಕ್ಕೆ ಆ ಹಣ ಸಂಗ್ರಹ ಆಗ್ತಿತ್ತು. ಇದರಲ್ಲಿ ಹಿನ್ನೆಲೆ ಹಿನ್ನೆಲೆಯಿಂದ ದುಡ್ಡು ಹೊಡೆಯೋದಕ್ಕಾಗಿ ಈ ಮಾಡಿರ್ತಕ್ಕಂಥ ಪ್ಲ್ಯಾನ್ ಯಾರಪ್ಪ ಅಂದ್ರೆ ಈ ಕ್ಷೇತ್ರದ ಶಾಸಕ ಮತ್ತು ತಹಸೀಲ್ದಾರ್. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು, ಡಿ ಸಿ ಅವರು ಇರ್ಬೋದು, ಮೇಲಧಿಕಾರಿಗಳಿರ್ಬೋದು, ಈ ಒಂದು ಉರುಸಿನಲ್ಲಿ ನಡೆದಂಥ ಅಕ್ರಮ ದಂಧೆಗೆ ಒಂದು ತನಿಖೆಯನ್ನು ಮಾಡಬೇಕು. ಯಾವ ರೀತಿ ಮಾಡಿದರು, ಯಾಕೆ ಮಾಡಿದ್ರು, ಯಾಕೆ ಟೆಂಡರ್ ಕ್ಯಾನ್ಸಲ್ ಮಾಡಿದರು, ಯಾಕೆ ಕೊಡಲಿಲ್ಲ, ಎಷ್ಟು ವಸೂಲಿ ಮಾಡಿದರು, ಇಲ್ಲ ಅದು ಇದ್ರದ್ದು ದೇಣಿಗೆ ಅಂತೇಳಿ ಕೇಸಲ್ಲಿ ರೆಸಿಪ್ಟ್ ಕೊಟ್ಟರ, ಇವು ರೆಸಿಪ್ಟ್ ಯಾರು ಇವು? ಇಲ್ಲಿ ಸಾ ಹನ್ನೊಂದು ನೂರ ಎಂಬತ್ತರಿಂದ ಹಿಡಿದು ಹದಿನೈದು ನೂರ ತೊಂಬತ್ತೇಳರ ತನಕ ರೆಸಿಪ್ಟ್ ಇವು ಬಂದು ನನ್ನ ಗಮನಕ್ಕೆ ಬಂದು ಇವು ಈ ರೆಸಿಪ್ಟ್ ಬಂದು ನನ್ನ ಗಮನಕ್ಕೆ ಬಂದು ಇವು ಹನ್ನೊಂದು ನೂರ ಎಂಬತ್ತರ ಎಂಬತ್ತರಿಂದ ಹಿಡಿದು ಹದಿನೈದು ನೂರ ತೊಂಬತ್ತೇಳರ ತನದ ಇದ್ರ ಹಿಂದಿನ ವೇಳೆ ಅದಾವ, ಇದ್ರ ಮುಂದಿನ ವೇಳೆ ಅದಾವ. ಅಂದ್ರೆ ಎಷ್ಟು ಅಂಗಡಿ ಇರಬೇಕು, ಎಷ್ಟು ವಸೂಲಿ ಆಗಿರ್ಬೇಕು, ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಹಿಂಗೆ ವಸೂಲಿ ಮಾಡ್ಯಾರ, ಎಷ್ಟು ವಸೂಲಿ ಆಗಿರ್ಬೇಕು, ಇದು ಲೆಕ್ಕ ಬೇಕಲ್ಲ, ಸಾರ್ವಜನಿಕ ಲೆಕ್ಕ ಇದು.
ಇಲ್ಲೇ ಮುನ್ನೂರಕ್ಕೂ ಹೆಚ್ಚು ರಸೀದಿಗಳ ಹೋದಂಥ ಲಕ್ಷಣ ಕಾಣುತ್ತೆ. ಇಲ್ಲೇ ಈಗ ನಮ್ಮ ಕೈಯಲ್ಲಿದ್ದ ರಸೀದಲ್ಲೇ ಹನ್ನೊಂದು ನೂರ ಎಂಬತ್ತು ಸ್ಟಾರ್ಟಿಂಗ್ ಐತೆ, ಇಲ್ಲಿ ಹದಿನೈದು ನೂರ ತೊಂಬತ್ತೇಳು ಐತಿ. ಇದ್ರ ಸೀಲು ಬೇರೆ, ಇದ್ರ ಸೀಲು ಬೇರೆ ಐತಿ. ಇವು ಎಷ್ಟು ಬುಕ್ ಅದಾವ ಗೊತ್ತಿಲ್ಲ. ಇದನ್ನ ಟ್ಯಾಲಿ ಮಾಡಿ ನೋಡಿದ್ರೆ ಈ ಹದಿನೈದು ನೂರ ತೊಂಬತ್ತೇಳು ಇಲ್ಲಿ ಇದು ಹೆಂಗೈತೆ, ಇದು ಹನ್ನೊಂದು ನೂರ ಎಂಬತ್ತು ಹೆಂಗೈತೆ ನೋಡಿ. ಟ್ಯಾಲಿ ಮಾಡಿ ನೋಡಿದ್ರೆ ಇದು ಯಾವುದೋ ಗೊತ್ತಾಗುತ್ತೆ, ಇದು ಯಾವುದೋ ಗೊತ್ತಾಗುತ್ತೆ. ಇಷ್ಟೆಲ್ಲ ಅಕ್ರಮ ಮಾಡಿ ಇಷ್ಟೆಲ್ಲ ಅಭಿವೃದ್ಧಿ ಶೂನ್ಯವಾಗಿದ್ದಂಥ ಇದರಲ್ಲಿ ಕ್ಷೇತ್ರದಲ್ಲಿ ಏನು ಜಂಬ ಕೊಚ್ಕೊಳೋದು ಬೇಡ ಅದ್ರ ಗತಿ. ಮೊನ್ನೆ ಸೆಂಟ್ರಲ್ ಗೌರ್ಮೆಂಟಿಂದ ಮಾನ್ಯ ಗದ್ದಿಗೌಡರು ನಮ್ಮ ಸಂಸದರನ್ನ ಕರ್ಕೊಂಡು ಕಳೆದ ನನ್ನ ಪೀರಿಯಡ್ನಲ್ಲಿ ಇದನ್ನು ಮಂಜೂರಾತಿ ಮಾಡಿಸಿರ್ತಕ್ಕಂಥದ್ದು. ಏನೋ ಅಂಡರ್ ಪಾಸ್, ಬಸವರ ಬಸವೇಶ್ವರ ಸರ್ಕಲ್ ಹತ್ರ ಅಂಡರ್ ಪಾಸ್ ಮಾಡಿಸಿರ್ತಕ್ಕಂಥದ್ದು. ನನ್ನ ಪೀರಿಯಡ್ನಾಗ ಡೆಲ್ಲಿಯವ್ರಿಗೆ ಹೋಗಿ ಅವ್ರು ಕರ್ಕೊಂಡು ಎನ್ ಎಚ್ ಐ ಅವ್ರಿಗೆ ಹೋಗಿ ಆಫೀಸ್ಗೆ ಹೋಗಿ ಎಮ್ ಡಿ ಅವ್ರನ್ನ ಭೇಟಿಯಾಗಿ ಡೈರೆಕ್ಟರ್ನ ಭೇಟಿಯಾಗಿ ಅದಕ್ಕೆ ಅವ್ರ ಕಡೆಯಿಂದ ಸಂಸದರ ಕಡೆಯಿಂದ ಒತ್ತಾಯ ಮಾಡಿಸಿ ಅದನ್ನು ನಾವು ಮಂಜೂರು ಮಾಡಿಸಿ ಬಂದಿದ್ದು. ಪ್ರೋಟೋಕಾಲ್ ಪ್ರಕಾರ ಏನೋ ನಮ್ಮ ಸಂಸದರು ಬರ್ತಾರಂದಾಗ ಅವರು ಪ್ರೋಟೋಕಾಲ್ ಪ್ರಕಾರ ಕ್ಷೇತ್ರ ಶಾಸಕರು ಕರೆದ್ರೆ ನನ್ನ ಕನಸಂತೂ ಬೋರ್ಡ್ ಹಾಕಿದ್ರು. ಮತ್ತು ಅವ್ರು ನಮ್ಮ ಗದಿಗೌಡರು, ನಾನು ಅವತ್ತು ಊರಲ್ಲಿ ಇರಲಿಲ್ಲ, ನಮ್ಮ ಗದಿಗೌಡರು ಬೋರ್ಡ್ ಕಿಚ್ಚಾರ ಅವ್ರ ಕಾರ್ಯಕರ್ತರು.